ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ಪರಿಹಾರಗಳು ಅಂತ ಹೇಳ್ಬಿಟ್ಟು ಮಾಡ್ತೀವಿ, ಅದೆಲ್ಲ ವೈಜ್ಞಾನಿಕವಾಗಿ ಸರಿಯಾ ಇದೆಯಾ ಅಥವಾ ಅದ್ರಲ್ಲಿ ಮೂಢನಂಬಿಕೆ ಇದೆಯಾ ಅಂತ ತಿಳಿಯೋಣ. ನಾವು ಪರಿಹಾರ ಕೇಳಕ್ಕೆ ಅಂತ ಎಲ್ಲಿ ಹೋಗ್ತೀವಿ ಅಂತಂದ್ರೆ, ಏನೋ ಶಾಸ್ತ್ರ ಹೇಳೋರ ಹತ್ರ ಕೇಳಕ್ ಹೋಗ್ತೀವಿ, ಅಥವಾ ಏನೋ ಟಿವಿನಲ್ಲಿ ನೋಡ್ಬಿಟ್ಟು ಅವ್ರು ಹೇಳುವುದನ್ನೆಲ್ಲ ನಾವು ದಿನನಿತ್ಯ ಪಾಲಿಸ್ತಾ ಇರ್ತೀವಿ. ಮತ್ತೆ ಕೆಲವು ದೇವಸ್ಥಾನಗಳಲ್ಲಿ ಅದರದೇ ಆದಂತಹ ಕೆಲವು ನೀತಿ ನಿಯಮಗಳನ್ನ ಶುರು ಮಾಡಿದ್ದಾರೆ. ಅದೆಲ್ಲ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬದಲಾಗುತ್ತಾ, ಅದೆಲ್ಲ 100% ಸತ್ಯನಾ ಅಂತ ತಿಳಿತಾ ಹೋಗೋಣ. ನೋಡಿ ಸ್ನೇಹಿತರೆ, ನಾವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಪರಿಹಾರ ಅನ್ನೋದು ಇದೆಯಾ? ಏನು ಅವ್ರು ಹೇಳೋವಂಥದ್ದು, ನಾವು ದೇವಸ್ಥಾನಗಳಿಗೆ ಹೋದಾಗ ಕೆಲವು ದೇವಸ್ಥಾನಗಳಲ್ಲಿ ಈ ಬೆಂಗಳೂರು ಸುತ್ತಮುತ್ತ ಎಲ್ಲ ಒಂದು ಬಟ್ಟೆಗೆ ಕಾಯಿ ಕಟ್ಟೋದು, ಮರಕ್ಕೆ ಒಂದು ಮಂತ್ರ ಕೊಡೋದು, ಅದನ್ನು 108 ಸತಿ ಸುತ್ತು ಅಂತಾರೆ. ಇನ್ನೊಂದು ಕಡೆ ನೋಡಿದ್ರೆ ದಪ್ಪದೊಂದು ಕಾಯಿ ಕಟ್ಟು, ಒಂದು ಮಂತ್ರ ಹೇಳು, ಒಂದು 8 ಸತಿ ಸುತ್ತು ಅಂತಾರೆ. ಕೆಲವು ಕಡೆ ದಪ್ಪದೊಂದು ಕುಂಬಳಕಾಯಿ ಹಚ್ಚಿ ಎಣ್ಣೆ ದೀಪ ಹಚ್ಚಿ ಅದನ್ನ ಇಡು ಅಂತಂತಾರೆ. ಆಮೇಲಿಂದ ಕೆಲವು ಕಡೆ ಒಂದು 10 ಕೆಜಿ ಬಟಾಣಿ ಕೊಡು, ಒಂದು 50 ಕೆಜಿ ಮೂಟೆ ಅಕ್ಕಿ ಕೊಡು, ಮತ್ತೆ ಅಭಿಷೇಕಕ್ಕೆ ಒಂದು 9,000 10,000 ಕೊಡು, ಅಥವಾ ಈ ಥರ ಅನೇಕ ದುಡ್ಡು ಖರ್ಚು ಮಾಡಿಸ್ತಾರೆ ಹೊರತು ಪರಿಹಾರ ಆಗುತ್ತಾ ಅನ್ನೋದಿಲ್ಲ. ಏನು ಸರ್ವರಿಗೂ ಎಲ್ಲರಿಗೂ ಒಂದೇ ಅಲ್ಲಿ ಹೋದ್ರೆ ನಾವು ಅಲ್ವಾ? ಇದೆಲ್ಲ ಏನು ಅಂತಂದ್ರೆ ಸ್ನೇಹಿತರೆ, ನಮ್ಮ ಏನು ಮನುಷ್ಯರದ ಆಸೆ ಇರ್ತದೆ ನೋಡಿ, ಅದರ ಮೇಲೆ ಅವರು ಬಳಸುವಂತ ಅಸ್ತ್ರ ಮತ್ತೆ ಅದರಿಂದ ಮೂಢನಂಬಿಕೆನ ನಮ್ಗೇನು ಭಯಭಕ್ತಿ ಸೃಷ್ಟಿ ಮಾಡಿ ನಮ್ಮಿಂದ ದುಡ್ಡು ವಸೂಲಿ ಮಾಡ್ತಾರೆ ಅಷ್ಟೇನೆ. ನೋಡಿ, ಕೆಲವು ದೇವಸ್ಥಾನದಲ್ಲಿ ಒಂದ್ 2,000 ಜನ 3,000 ಜನ ಹೋಯ್ತಾರೆ ಅಂತ ಅನ್ಕೊಳ್ಳೋದ, ಒಂದ್ ದಿವಸದಲ್ಲಿ ಶುಕ್ರವಾರ ದಿವಸ ಅಂತ ಅನ್ಕೊಳ್ಳೋದ. 100 ರೂಪಾಯಿಯಿಂದ ಹಿಡಿದು 300 ರೂಪಾಯಿ 500 ರೂಪಾಯಿ ಗಂಟ ಒಂದ್ ತೆಂಗಿನಕಾಯಿ ಇಸ್ಕೊಂತಾರೆ. ಆ ಕಾಯಿ ವ್ಯಾಲ್ಯೂ ಬಂದು 10 ರೂಪಾಯಿ ಇಲ್ಲ 15 ರೂಪಾಯಿ ಮೇಲೆ ಇರಲ್ಲ. ಇಷ್ಟು ರೂಪಾಯಿ ಇಸ್ಕೊಂತಾರಲ್ವಾ, ನೀವೇ ಲೆಕ್ಕ ಹಾಕಿ 100 ರೂಪಾಯಿ ಇಂಟು ಒಂದು 5,000 ಅಂತಂದ್ರೂ 5 ಲಕ್ಷ ರೂಪಾಯಿ ಮೇಲಾಗ್ಬಿಡ್ತದೆ ಅಲ್ವಾ? ಇದೆಲ್ಲ ದುಡ್ಡಲ್ವಾ? ಇದು ಪರಿಹಾರ ಎಲ್ಲಿಂದ ಆಗುತ್ತೆ? ಇನ್ ಕೆಲವರು ದೇವಸ್ಥಾನದಲ್ಲಿ ಅದರದೇ ಆದ ಪದ್ಧತಿ, ಅವ್ರ ಹತ್ರನೇ ತಗೊಬೇಕು, ಎಲ್ಲೂ ಹೊರಗಡೆ ಹೋಗಿ ತಗೊಳಂಗಿಲ್ಲ ಅದನ್ನೆಲ್ಲ. ಅವ್ರ ಹತ್ರನೇ ಬೆಲ್ಲದ ಹಚ್ಚದ ಆರತಿ, ಆಮೇಲಿಂದ ಬೀಗ, ಆಮೇಲಿಂದ ಅದೇನೋ ಏನೋ ಕುಂಬಳಕಾಯಿ ಎಲ್ಲ ಅವ್ರ ಹತ್ರನೇ ಪರ್ಚೇಸ್ ಮಾಡ್ಬೇಕು. ನಾವು ಹೊರಗಡೆ ತಂದ್ರು ಆ ದೇವಸ್ಥಾನದೊಳಗೆ ಬಿಡಲ್ಲ. ಮತ್ತೆ ಅದೇ ಇದಿಲ್ವಾ ಹಂಗಾರೆ? ಆಮೇಲಿಂದ ನಾವು ಸಹ ತಕ್ಕನಾಗಿ ಒಂದು 500 ರೂಪಾಯಿ ಕೊಡೋದು, ಅಥವಾ ಒಂದ್ ಯಾವ್ದೋ ಚಿಕ್ಕದಾಗಿ ಒಂದ್ ಬೆಲ್ಲದ ಆರತಿ ಮಾಡೋದು, ಅಥವಾ ತುಂಬಿಟ್ಟ ಆರತಿ ಏನೋ ಒಂಥರ ಸಣ್ಣ ಪುಟ್ಟ ಮಾಡೋದು. ಕೇಳೋದೇನೋ ದೊಡ್ಡ ದೊಡ್ಡದು ಬಂಗ್ಲೆ ಕೊಡಪ್ಪ, ಮದುವೆ ಮಾಡ್ಸಪ್ಪ, ಮತ್ತೆ ಇಲ್ಲ ಕಾರ್ ಕೊಡಪ್ಪ. ಎಷ್ಟು ಚೀಪ ನಮ್ಗೆ ದೇವ್ರು ಅಂತಂದ್ರೆ ನೀವೇ ಹೇಳಿ. ಇದೆಲ್ಲ ಏನು ನಮ್ಮ ಮುಗ್ಧ ಮನುಷ್ಯರುಗಳ ಮೇಲೆ ಈ ಮೂಢನಂಬಿಕೆಯನ್ನು ಸೃಷ್ಟಿ ಮಾಡಿ ಇವನ್ನೆಲ್ಲ ಮಾರ್ಕೆಟಿಂಗ್ ಮಾಡ್ಬಿಟ್ಟಿದ್ದಾರೆ. ನಮ್ಮ ಹಿರಿಯರು ದೇವಸ್ಥಾನ ಕಟ್ಟಿದ ಎಂತಕ್ಕೆ ಅಂತಂದ್ರೆ, ಅಲ್ಲಿ ಹೋದಂತ ಕಾಲದಲ್ಲಿ ಅಂದ್ರೆ ರಾಜರುಗಳ ಕಾಲ ಟೈಮಲ್ಲಿ, ಹಿಂದಿನ ಕಾಲ ಟೈಮಲ್ಲಿ ಅಲ್ಲಿ ಕೊಡುವಂತಹ ಅವರು ಏನು ಹಿರಿಯರು ದೇವಸ್ಥಾನದಲ್ಲಿ ಅರ್ಚಕರಿರೋರು, ಆ ತೀರ್ಥದಲ್ಲಿ ಒಂದು ಶಕ್ತಿ ಇರೋದು. ಏನೋ ಅದರಲ್ಲಿ ಒಂದು ನವಪಾಷಾಣಗಳ ಕಲ್ಲುಗಳು ಇರ್ತದೋ, ಅದನ್ನ ಅದ್ದಿ ತೀರ್ಥದ ಮುಖಾಂತರ ಕೊಡೋರು. ಅದದ್ದು ಒಂಥರ ಪಾಯ್ಸನ್ ತರ ಅದನ್ನು ನಾಲ್ಗೆ ಮೇಲೆ ಕರಗಬೇಕು, ಅದಕ್ಕೋಸ್ಕರ ಇರೋದು. ಅಥವಾ ಅಲ್ಲಿ ಎಲ್ಲಾರು ಪುಸ್ತಕಗಳು ಓದೋದಕ್ಕಾಗಲ್ಲ, ಪುಸ್ತಕ ಇರ್ತಿರ್ಲಿಲ್ವಲ್ಲ, ಆ ದೇವಸ್ಥಾನದ ಮೇಲೆ ಶಿಲಾಗಳು ಕೆತ್ತಿರೋರು ಗೋಪುರದ ಮೇಲೆ ಅಲ್ಲೆಲ್ಲ. ಅದನ್ನ ಓದಂತ ಕಾಲದಲ್ಲಿ ಅಲ್ಲಿ ಇತಿಹಾಸ ತಿಳಿಸೋರು ನಮಗೆ, ಏನು ಇದು ರಾಮಾಯಣ, ಇದು ಮಹಾಭಾರತದ್ದು, ಈ ವಿಷ್ಣುದು ದಶಾವತಾರದ ಬಗ್ಗೆ ಈ ತರ. ಮತ್ತೆ ಈ ರಾಜರುಗಳು ಬಂದಂತ ಕಾಲದಲ್ಲಿ ಬರಗಾಲದಂತ ಕಾಲದಲ್ಲಿ ಜನಗಳು ಗೂಳೆ ಹೋಗೋರ್ಗೆ ಆಸರೆ, ಮತ್ತೆ ಅವ್ರ ಊಟ, ಮತ್ತೆ ಅದನ್ನೆಲ್ಲ ಅವರು ವ್ಯವಹಾರ ಮಾಡೋದಕ್ಕೆ ಅಂತ ಒಂದ್ ಸೇರ್ತಿದಂತ ಜಾಗಕ್ಕೋಸ್ಕರ ಈ ದೇವಸ್ಥಾನಗಳನ್ನ ಇಟ್ಟಿದ್ದು. ಆಮೇಲಿಂದ ಅದರದೇ ಆದಂತಹ ಪಂಥಗಳು ಶುರುವಾಗಿ ಶುರುವಾಗಿ ಇಷ್ಟೊಂದು ದೇವಸ್ಥಾನಗಳು ಆಗೋಗಿದೆ. ಅಂದ್ರೆ ಏನು, ಮನುಷ್ಯ ತುಂಬಾ ಕ್ರೂರವಾಗಿದ್ನಲ್ಲ, ಏನು ಏನು ಕಾಡಿಂದ ನಾಡಿನ ಅಡಿಗೆ ಮನುಷ್ಯ ನಾಗರಿಕತೆಗಡೆ ಬಂದಾಗ ಇವನು ಕಾಣದೇ ಇರುವಂತ ಒಂದು ಶಕ್ತಿ ಇದೆ ಅನ್ನೋ ಒಂದು ಭಯ ಹುಟ್ಟಿಸೋದಕ್ಕೋಸ್ಕರ ಜನಗಳಲ್ಲಿ ಈ ದೇವಸ್ಥಾನಗಳನ್ನ ಮಾಡಿ ಅದಕ್ಕೊಂದ್ ಸ್ವಲ್ಪ ನೀತಿ ಕಟ್ಟೆಗಳನ್ನ ಹೇಳಿ ಮನ್ಸನ್ನ ಸ್ವಲ್ಪ ಹಿಡಿತದಲ್ಲಿ ಇಕ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾಡಿದಷ್ಟೇನೆ ಹೊರತು ನಾವು ಬೇಡದ್ರೆ ಅಲ್ಲಿ ಏನೋ ಕೊಡುವಂಥದ್ದಲ್ಲ. ನಮ್ಮ ಶ್ರಮದ ಮೇಲೆ, ನಮ್ಮ ಪರಿಶ್ರಮದ ಮೇಲೆ, ನಮ್ಮ ಏನು ತೋಳ್ಬಳದ ಮೇಲೆ, ನಮ್ಮ ಮಾನವೀಯತೆ ಮೇಲೆ, ನಮ್ಮ ಗುಣಗಳ ಮೇಲೆ ನಮ್ಗೆಲ್ಲ ದೊರಕೋದು ಅಲ್ವಾ? ಊರೆಲ್ಲ ಕೊಳ್ಳೆ ಹೊಡೆದು ಊರೆಲ್ಲ ಮೋಸ ಮಾಡಿ ಅನ್ಯಾಯ ಮಾಡಿ ನಮ್ಗೆ ಒಳ್ಳೇದಾಗೋದ್ರೆ ಎಲ್ಲಿಂದ ಆಯ್ತದ ನೀವೇ ಹೇಳಿ. ಈಗ ಯಾವ್ದಾನ ಒಂದ್ ಮಗುಗೆ ನಾವು ಓಯ್ ಅಂತ ಆವಾಜ್ ಹಾಕ್ದು ಅಥವಾ ಅದಕ್ಕೆ ಏನಾದ್ರು ಒಂದು ಮಾತಲ್ಲಿ ಬೈದ್ರು ಹೊಡೆದ್ರೆ ಆ ಮಗು ನಮ್ಮ ಹತ್ರ ಬರ್ತದ, ಓಡೋಗ್ಬಿಡ್ತದೆ. ಅದೇ ನಾವು ಪ್ರೀತಿಯಿಂದ ಕರೆದಿ ಪ್ರೀತಿಯಿಂದ ಅದಕ್ಕೆ ಏನ್ ಬೇಕು ಅದನ್ನೆಲ್ಲ ಉಪಕಾರ ಮಾಡಿದ್ರೆ ನಮ್ಮ ಹತ್ರಕ್ಕೆ ಅದು ಬರ್ತದೆ ತಾನೆ, ಅದು ನಮ್ಮ ಮುದ್ದು ಮಾಡ್ತೀವಿ ತಾನೆ. ಅದೇ ತರನೇ ದೇವ್ರು ಸಹ. ಈಗ ದೇವ್ರ ಅಂತ ಮೇಲೆ ಯಾರೋ ದೇವ್ರ ಮಕ್ಳು ತಾನೆ, ನಾವ್ ಇನ್ನೊಬ್ರು ಮನೆ ಹಾಳು ಮಾಡಲ್ಲ ಹೋಗ್ಬಿಟ್ಟು ದೇವ್ರ ಹತ್ರ ನಾವು ಕೊಡಪ್ಪ ಭಗವಂತ ಅಂದ್ರೆ ಹೆಂಗೆ ಒಂದ್ ಮಗುಗೆ ಚೂಟ್ಬಿಟ್ಟು ಇನ್ನೊಂದ್ ಮಗು ಒಳ್ಳೇದ್ ಮಾಡ್ತಾನ? ಆ ಮಗುಗೆ ನೀನೊಂದ್ ಚೂಟಿದ್ರೆ ನೀನ್ ಇನ್ನ ಡಬಲ್ ಚೂಟ್ ಕಳಿಸ್ಬಿಡ್ತಾನೆ. ಇದೆಲ್ಲ ಏನ್ ಗೊತ್ತಾ, ಇವ್ರು ಮಾರ್ಕೆಟಿಂಗ್ ಮಾಡ್ತಾರೆ ನೋಡಿ. ಒಂದು 20 ವರ್ಷಕ್ಕೆ ಮುಂಚೆ ಈ ತರ ದೇವಸ್ಥಾನದೆಲ್ಲ ತೆಂಗಿನಕಾಯಿ ಕಟ್ಟು, ಅದ್ ಕಟ್ಟು, ಇದ್ ಕಟ್ಟು ಇರ್ಲೇ ಇರಲಿಲ್ಲ ಎಲ್ಲೂನು. ದೇವಸ್ಥಾನಕ್ಕೆ ಹೋಯ್ತಿದ್ದೋ, ಒಂದು ಮಂಗಳಾರತಿ ಮಾಡ್ಕೊತಿದ್ದೋ, ಒಂದ್ ಪೂಜೆ, ಒಂದ್ ಪ್ರಸಾದ ಇಸ್ಕೊಂತಿದ್ದೋ, ಸೀದಾ ಮನೆಗೆ ಬರ್ತಿದ್ದೋ. ಇವರು ಏನು ಸೋಷಿಯಲ್ ಮೀಡಿಯಾದಲ್ಲಿ ಜನಗಳನ್ನ ಕರೆಸಿ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಕೈಲಿ ಮಾರ್ಕೆಟಿಂಗ್ ಮಾಡಿಸ್ತವ್ರು. ಈಗ ಈ ದೇವಸ್ಥಾನಕ್ಕೆ ಬಂದೆ ನನಗೆ ಅದಾಗ್ಬಿಡ್ತು, ಈ ದೇವಸ್ಥಾನಕ್ಕೆ ಬಂದು ಇದಾಯ್ತು, ನಂಗೆ ಮದುವೆ ಸೆಟ್ ಆಯ್ತು, ನಾವು 8 ವರ್ಷದಿಂದ ಲವ್ ಮಾಡಿದ್ದೋ ಮದುವೆ ಆಗ್ಬಿಡ್ತು, ಈ ಜ್ಯೋತಿಷ್ರ ಹತ್ರ ಬಂದೆ ನಮ್ಗೆ ಪರಿಹಾರ ಸಿಕ್ಬಿಡ್ತು, ಈ ರೀತಿ ಎಲ್ಲ ಏನು ಪ್ರಚೋದನೆ ಮಾಡಿಸಿ ಜನಗಳನ್ನ ಸೇರಿಸಿ ಸೇರಿಸಿ ಸೋಷಿಯಲ್ ಮೀಡಿಯಾ ಮುಖಾಂತರ ಇವರು ಸಹ ಈ ದೇವಸ್ಥಾನದಲ್ಲಿ ಪರಿಹಾರ ಸಿಗ್ಲಿಲ್ಲ ಆ ದೇವಸ್ಥಾನಕ್ಕೆ ಜಂಪ್ ಆಗೋದು, ಆ ದೇವಸ್ಥಾನದಲ್ಲಿ ಸಿಗ್ಲಿಲ್ಲ ಈ ದೇವಸ್ಥಾನಕ್ಕೆ ಪರಿಹಾರ ಸಿಗೋದು. ನೋಡಿ, ಕೆಲವರೆಲ್ಲ ವಿಡಿಯೋದಲ್ಲಿ ಬಂದು ಹೇಳ್ತಾರೆ ಪಬ್ಲಿಕ್ ಸಹ, ಏನು 100% ಎಲ್ಲರಿಗೂ ಆಗಲ್ಲ, ಆಲ್ರೆಡಿ ಆ ಪ್ರೋಸೆಸ್ ಅಲ್ಲಿ ಇರ್ತಾರೆ. ಅಂದ್ರೆ ಒಂದ್ ವರ್ಷದಿಂದ ಗಂಡು ಹೆಣ್ಣು ಹುಡುಕ್ತಾ ಇರ್ತಾರೆ, ಆ ಕರೆಕ್ಟ್ ಒಂದ್ 2-3 ತಿಂಗಳಲ್ಲಿ ಗಂಡು ಸೆಟ್ ಆಗುತ್ತೆ, ಮದುವೆ ಮಾಡ್ತಾರೆ. ಆಮೇಲಿಂದ ಈ ಮಕ್ಕಳಾಗಿಲ್ಲ ಅಂತಂದ್ರೆ ಆ ಪ್ರೋಸೆಸ್ ಅಲ್ಲಿ ಇರ್ತಾರೆ, ಟ್ರೀಟ್ಮೆಂಟ್ ಅಂತ ಇರ್ತಾರೆ, ಆ ಸಮಯಕ್ಕೆ ಸರಿಯಾಗಿ ಸರೋಗುತ್ತೆ. ಅದು ಅಥವಾ ಏನೋ ಕಾಯಿಲೆ ಬಂದಿತ್ತು, ಆ ಪ್ರೋಸೆಸ್ ಅಲ್ಲಿ ಇರ್ತಾರೆ ಆಲ್ರೆಡಿ. ಅದನ್ನ ಹೇಳ್ತಾ ಇರೋದು, ಅದನ್ನ ನಡೆಸ್ತಾ ಇರ್ತಾರೆ. ಅವ್ರು ಅಲ್ಲಿ ಹೋದಾಗ ಒಂದ್ 2-3 ತಿಂಗಳು ತಕ್ಕನಾಗ ಅದು ಸರೋಗಿ ವಾಸಿ ಆಗಿರ್ತಾರೆ ಹೊರತು ಈ ದೇವರಿಂದ ಇದರಿಂದ ಎಲ್ಲ ಸರೋಗಿರಲ್ಲ. ಅಲ್ಲಿ ಟ್ರೀಟ್ಮೆಂಟ್ ನಡೆದಿರ್ತದೆ ಅಥವಾ ಅದಕ್ಕಾದಂತ ತೊಡಲಾಟ ಇರ್ತದೆ. ಈಗ ನಾನು ಹೋಗ್ಬಿಟ್ಟು ನಾನು ಪ್ರಧಾನ ಮಂತ್ರಿ ಆಗ್ಬೇಕು ಅಂತ ನಾನು ಎಲ್ಲಿ ಬೇಕಾದ್ರೆ ಕಾಯಿ ಕಟ್ತೀನಿ, ಎಲ್ಲಿ ಬೇಕಾರ ಅಭಿಷೇಕ ಮಾಡಿಸ್ತೀನಿ, ಎಲ್ಲಿ ಬೇಕಾರ ಹೋಮವನ ಮಾಡಿಸ್ತಾ ಇರ್ತೀನಿ, ಸೊರೈತದ ನೀವೇ ಹೇಳಿ. ಆಗ ಆಗದೆ ಇರೋದು ಮತ್ತಾನೆ. ಈಗ ನಾವು 1 ಕೋಟಿ ರೂಪಾಯಿ ಬೇಕಪ್ಪ ಅಂದ್ರೆ ಆಗ್ಬಿಡ್ತದ. ಅದಕ್ಕೋಸ್ಕರ ಪ್ರೊಸೆಸ್ ಸರಿಬೇಕು. ಫಸ್ಟ್ ಏನು ಗ್ರಾಮ ಪಂಚಾಯತಿ ಆಗ್ಬೇಕು, ಅಥವಾ MLA ಆಗ್ಬೇಕು, MP ಆಗ್ಬೇಕು, CM ಆಗ್ಬೇಕು. ಅದ್ರ ತಕ್ಕನಂಗೆ ಒಂದ್ ದಿವಸಕ್ಕೆ ಒಂದ್ 40 ವರ್ಷ 50 ವರ್ಷ ಆದ್ಮೇಲೆ ಒಂದು ಪ್ರಧಾನಿ ಅಥವಾ ಒಂದು ದೊಡ್ಡ ಕಂಪ್ನಿ ಓನರ್ ಆಗ್ಬೇಕು ಅಂತಂದ್ರೆ ಅದು ಪ್ರೊಸೆಸ್. ಈಗ 1 ಕೋಟಿ ರೂಪಾಯಿ ದುಡಿಬೇಕು ಅಂದ್ರೆ ಸಾವಿರ ಲಕ್ಷ ಹಂಗೆ ಹೋಗ್ತದೆ ಒಂದೇ ಸತಿ. ಕೋಟಿ ರೂಪಾಯಿ ಎಲ್ಲ ಒಂದೇ ಸತಿ ದುಡಿಯಕ್ಕಾಯ್ತದ? ಇದೆಲ್ಲ ಮೂಢನಂಬಿಕೆ ಅಲ್ವಾ? ಅಲ್ವಾ ಹೋಗ್ಲಿ, ಅದು ಕೊಡೋದು ತಗೊಳೋದಕ್ಕೆ ಅಂಗಡಿ ಇಕ್ಕೋನ ಭಗವಂತ ಹೇಳ್ರಿ. ನೀವೆಲ್ಲ ಬಂದಿದ್ದಲ್ಲ ತಗೊಳಪ್ಪ ಅಂಗಡಿ ತಗೊಳ ಇದಂತ, ನೀನು 50 ರೂಪಾಯಿ ಕೊಡು, ನನಗೆ 1 ಕೋಟಿ ರೂಪಾಯಿ ಕೊಟ್ಟು ಕಳಿಸ್ತೀನಿ ಅಂತ ಯಾರ ದೇವ್ರು ಹೇಳೋರ?
ಎಲ್ಲ ನಮ್ಮ ಅಜ್ಞಾನ, ನಮ್ಮ ದುರಾಸೆ, ಮನುಷ್ಯನ ಈ ದುರಾಸೆ ಏನ್ ಮಾಡ್ತದೆ, ಇದನ್ನೆಲ್ಲ ಮಾಡ್ಸಕ್ ಹೋಗುತ್ತೆ. ಆ ಮೂಢನಂಬಿಕೆ ಅಡಿನಲ್ಲಿ ಇವರೆಲ್ಲ ಬೆಳೀತಾ ಹೋಯ್ತಾರೆ. ಏನ್ ಈ ದೇವಸ್ಥಾನ ದೇವ್ರ ಹೆಸರು ಹೇಳಿ ವ್ಯಾಪಾರಕರಣ ಮಾಡ್ತಾವ್ರೆ, ಇವ್ರು ಬೆಳೀತಾರೆ. ದೇವಸ್ಥಾನಕ್ಕೆ ಎಲ್ಲಾ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲಾ ದೇವ್ರು ನಮಗ್ ಬೇಕು. ಹೋಗದ ಕೈ ಮುಗಿಯದ, ದೇವ್ರಿಗೂ ನಮಗೂ ಲಿಂಕ್ ಇಕ್ಕಳದ. ನಾವೇನು ಅವ್ನ್ ಕೇಳದ, ನಮ್ಗೇನ್ ನಮ್ಮಲ್ಲಿ ಭಕ್ತಿ ಕೇಳ್ತಾನಷ್ಟೇ ಭಗವಂತ, ನಮ್ಮಲ್ಲಿರೋ ಮಾನವೀಯತೆ ಕೇಳ್ತಾನಷ್ಟೇನೆ. ಅದನ್ನ ಬಿಟ್ಬಿಟ್ಟು ಈ ದಳ್ಳಾಳಿಗಳು ನಿಕ್ಕೊಂಡು ಆ ದಳ್ಳಾಳಿಗಳೆಲ್ಲ ಮಾಡಕ್ ಹೋಗ್ಬೇಡಿ. ಸುಮ್ನೆ ನಿಮ್ಮ ದುಡ್ಡು ವ್ಯರ್ಥ. ಆಮೇಲೆ ನಮ್ಮ ಮುಂದಿನ ಜನರೇಷನ್ ನಾವು ಕರ್ಕೊಂಡು ಹೋಯ್ತೀವಲ್ಲ ನಮ್ಮ ಮಕ್ಕಳು, ಅವರು ಸಹ ಮೂಢನಂಬಿಕೆಗೆ ಹೋಯ್ತಾರೆ. ನಾಳೆ ದಿವಸ ಸಣ್ಣ ಪುಟ್ಟ ಜೀವನದ ಸಮಸ್ಯೆ ಬಂದ್ರೆ, ಇರಪ್ಪ ನಮ್ಮ ಅಪ್ಪ ಅಮ್ಮ ಈ ತರ ದೇವಸ್ಥಾನ ಪರಿಹಾರಕ್ಕೆ ಹೋಯ್ತಾರೆ, ದೇವಸ್ಥಾನ ಸುತ್ತಿ ಸುತ್ತಿ ಕೊನೆಗೆ ಈ ಮಾಟ ಮಂತ್ರದವ್ರಿಗೆ ಕೈಗೆಲ್ಲ ಸಿಗಾಕೊಂಡು ಅಲ್ಲೆಲ್ಲ ದುಡ್ಡು ಕಳ್ಕೊಂಡು ಕಳ್ಕೊಂಡು ಇನ್ನ ಅಜ್ಞಾನದಲ್ಲಿ ಮುಳುಗೋಯ್ತಾರೆ. ಯಾವನು ಎದುರಿಸಕ್ಕೆ ಮುಂದಾಗಲ್ಲ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ಎಲ್ಲಾ ದೇವಸ್ಥಾನಕ್ಕೆ ಹೋಗೋಣ, ಇದೆಲ್ಲ ಮೂಢನಂಬಿಕೆ. ಕ್ವಶನ್ ಮಾಡಿ ಅವ್ರನ್ನ, ಯಾಕಪ್ಪ ಇದು ಏನ್ ಕಟ್ಟಿಸ್ಬೇಕು ನಾವು, ಇದೇ 100 ರೂಪಾಯಿ ಇಸ್ಕೊಂತಿದ್ರು, ನಾವೇ ತಂದು ಕಟ್ತೀವಿ ಬಿಟ್ರಿ ಕಾಯಿ ಏನ್ರಿ, ನಾವೇ ನಮ್ಮ ಮನೆಯಿಂದ ಬೆಲ್ಲದಷ್ಟು ತಂದು ಕಟ್ತೀವಿ ಅಂತ ಹೇಳ್ರಿ. ಏನ್ 500 100 ರೂಪಾಯಿ ಇರೋ ಬೆಲ್ಲದ ಅವ್ನು 500 ರೂಪಾಯಿ ಇಸ್ಕೊಂತ ಕೇಳ್ಬೇಕು ತಾನೆ. 30 ರೂಪಾಯಿ ಕುಂಬಳಕಾಯಿ ನಾ 100 ರೂಪಾಯಿ ಇಸ್ಕೊಂತಾರ, ಅದು ಕೇಳ್ಬೇಕು ತಾನೆ ನಾವು. ಈ ಕುಂಬಳಕಾಯಿ ಕೊಟ್ರೆ ದೇವ್ರು ನಮ್ಗೆ ಕೊಡ್ತಾನೆ ಅಂತಂದ್ರೆ ಆ ದೇವ್ರು ನಮ್ ಪವರ್ ಶಕ್ತಿ ಇರ್ತದೆ. ನೀವೇ ಹೇಳ್ರಿ. ಎಲ್ಲ ಮೂಢನಂಬಿಕೆ, ನಮ್ ಭಕ್ತಿ ಇರ್ಬೇಕು, ನಮ್ಮ ಒಳಗ್ ಚೆನ್ನಾಗಿ ಒಳ್ಳೆ ಭಕ್ತಿಯಿಂದ ನಾವು ಕೇಳಿದ್ರೆ ಎಲ್ಲ ಕೊಡ್ತಾನೆ. ಹಂತಹಂತವಾಗಿ ನಮ್ಮಲ್ಲಿ ಅಷ್ಟು ಸತ್ಯವಾಗಿ ನಾವು ಬದುಕಿರ್ಬೇಕು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋದ. ಈ ಮೂಢನಂಬಿಕೆಯಿಂದ ಹೋಗಿ ನಮ್ಮ ಮುಂದಿನ ಜನರೇಷನ್ ಸಹ ಮೂಢನಂಬಿಕೆ ತಳ್ಳೋದು ಬೇಡ. ಎಲ್ಲಾ ದೇವ್ರನ್ನ ಪೂಜೆ ಮಾಡೋಣ, ಎಲ್ಲಾ ದೇವ್ರನ್ನ ಗೌರವಿಸೋಣ, ಎಲ್ಲಾ ದೇವ್ರ ಸ್ಥಾನಕ್ಕೆ ಹೋಗೋಣ ಬರೋದು, ಅದೆಲ್ಲ ನಾವೆಲ್ಲ ಓದೇ ತಾನೆ ಬಂದ್ರೆ ತಾನೆ ಅದೆಲ್ಲ ಉಳಿಯೋದು. ಆದ್ರೆ ಈ ಮೂಢನಂಬಿಕೆ, ಈ ದಳ್ಳಾಳಿಗಳ ಹಿಂದೆ ಹೋಗಿ ಇವ್ರದೆಲ್ಲ ಸೇರ್ಕೊಂಡು ಇವೆಲ್ಲ ಯಾಮಾರಕ್ಕೆ ಹೋಗ್ಬಿಟ್ಟು ನಮ್ಮ ಜನರೇಷನ್ ಹಾಳು ಮಾಡಬೇಡಿ ಅಂತ ನಾನು ಈ ಮುಖಾಂತರ ನಿಮ್ಗೆ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾರಿಗೂ ಮನ್ಸಿಗೆ ನೋಯಿಸ್ಬೇಕು, ಬೇಜಾರು ಮಾಡ್ಬೇಕು, ಯಾವ್ದನ್ನ ಭಾವನೆಗಳಿಗೆ ಧಕ್ಕೆ ತರಬೇಕು ಅಂತಲ್ಲ, ಮೂಢನಂಬಿಕೆಯಿಂದ ಹೊರಗೆ ಬರ್ಬೇಕು, ಇರೋ ಸತ್ಯ ತಿಳಿಬೇಕು. ಇದೆಲ್ಲ ನೀವು ಚಿಂತನೆ ಮಾಡ್ಬೇಕು. ನೋಡಿ, ಒಂದು 20% ಜನ ಮೈಕಲ್ಲಿ ಹೇಳ್ತಾರೆ, ಇನ್ 80% ಯಾರು ಬಂದು ಮಾತಾಡಲ್ಲ. ಎಂತಕ್ಕೆ ಅಂತಂದ್ರೆ ಪರ್ಸನಲ್ ಅವ್ರದ್ದು ವಿಡಿಯೋದಲ್ಲಿ ಬಂದು ಹೇಳಕ್ಕಾಯ್ತದ, ನಾನು ಈ ತರ ದೇವಸ್ಥಾನಕ್ಕೆ ಒಂದ್ಸತಿ ಒಂದ್ 9 ವಾರ ಹೋದೆ, ಇದನ್ನೆಲ್ಲ ಮಾಡಿದೆ, ನನ್ಗಾಗ್ಲಿಲ್ಲ ಅಂತ ಯಾರು ಬಂದು ಹೇಳ್ಕೊಳ್ಳೋದು. ಏನಕ್ಕೆ ಅವ್ರು ನಗೆ ಪಾಟ್ಲು ಸಿಗಾಕೊಂಡ್ಬಿಡ್ತಾರಲ್ಲ, ಅವ್ರ ಪರ್ಸನಲ್ ಏನಿದೆ ಇಡೀ ಜಗತ್ತು ಗೊತ್ತಾಗ್ಬಿಡ್ತದಲ್ಲ. 5% 10% ಆಯ್ತದೆ. ಏನ್ಕಂದ್ರೆ ಆಲ್ರೆಡಿ ಆ ಪ್ರೋಸೆಸ್ ಅಲ್ಲಿ ಇದಾರೆ, ಅದಕ್ಕೆ ಆಗ್ತಾ ಇದೆ ಅಷ್ಟೇನೆ, ಇನ್ನೇನು ಅಲ್ಲ. ಎಲ್ಲ ಮೋಸ, ಅನ್ಯಾಯ, ವಂಚನೆ, ದಗಾಕೋರ್ತನ ಇದು. ಎಲ್ಲೂ ಹೋಗ್ಬೇಡಿ, ಇದೆಲ್ಲ ದುಡ್ಡು ಹೊಡಿಯಕ್ಕಂತರ ಮಾಡಿರೋಂಥ ಪ್ಲಾನ್ಗಳು ಇವ್ರದೆಲ್ಲ. ನೋಡ್ರಿ, ಅವ್ರನ್ನೆಲ್ಲ ಚೆನ್ನಾಗಿ ಏನು ಸೈಕಲ್ ತುಳ್ಕೊಂಡು ಏನು ಇಲ್ದಂಗೆ ಇರ್ತಾರೆ. ಇದ್ಯಾವ್ದಾನ ಒಂದ್ ಹೊಸದೊಂದು ಟ್ರೆಂಡ್ ಶುರು ಮಾಡಿ ಒಂದ್ ಸ್ವಲ್ಪ ದಿವಸಕ್ಕಾಗಲೇ ಒಳಗಡೆ ದೊಡ್ಡ ದೊಡ್ಡ ಸ್ಟ್ಯಾಚುಗಳು, ಆಳು ಮೂಳು ಎಲ್ಲ ತೋಟ ಗೀಟ ಎಲ್ಲ ದೊಡ್ಡದಾಗಿ ಮಾಡ್ಬಿಟ್ಟು ಪೂಜಾರಪ್ಪ ಮೈ ಮೇಲೆ ಒಂದ್ ಎರಡು ಅರ್ಧ ಕೆಜಿ ಒಡವೆ ಶುರು ಆಗ್ಬಿಟ್ಟು ಉಂಗುರ ಪಂಗುರಗಳೆಲ್ಲ ಬಂದ್ಬಿಟ್ಟಿರ್ತದೆ. ಎಲ್ಲ ನಿಮ್ ದುಡ್ಡಲ್ಲೇ. ಅವಾಗೇನು ಚೆನ್ನಾಗಿ ಜರಿ ಜರಿಯಾಗಿತ್ತು ಅಂತಾರೆ, ನೀವು ಚೆನ್ನಾಗಿ ದೊಡ್ಡ ಸ್ವಾಮಿ ದೊಡ್ಡದಾಗ ಒಡವೆ ಹಾಕೋರೆ ಚೆನ್ನಾಗವ್ರೆ ಅಂದ್ಬಿಟ್ಟು ನಾವು ಹೋಗಿ ಕಾಲಿಗೆ ಬೀಳಕ್ಕೆಲ್ಲ 500,000 ಕೊಟ್ಟು ಕಾಲ್ ಮುಗಿದ್ ಬರ್ಬೇಕಾಯ್ತದೆ. ನಿಮ್ ತಂದೆ ತಾಯಿ ಕಾಲಿಗೆ ಬಿದ್ರೆ ಮಾತ್ರ ನಮ್ಗೆ ಒಳ್ಳೇದಾಗೋದು, ನಮ್ ಹಿರಿಯರ ಕಾಲಿಗೆ ಬಿದ್ರೆ ಮಾತ್ರ ಒಳ್ಳೇದಾಗೋದು. ಈ ಜಗತ್ತಲ್ಲಿ ಯಾರ ಕಾಲಿಗೆ ಬಿದ್ರು ಏನು ನಮ್ಗೆ ಒಳ್ಳೇದಾಗಲ್ಲ ಅಲ್ವಾ? ಇದನ್ನೆಲ್ಲ ನಾವ್ ಅರ್ಥ ಮಾಡ್ಕೊಬೇಕು. ಯಾವ್ದಾನ ಒಂದ್ ಏನಾದ್ರು ಹೇಳ್ತಾರೆ ಅಂದ್ರೆ ಪ್ರಶ್ನೆ ಹುಟ್ಟಿಸ್ಕೊಳ್ಳಿ, ಇದೇಂತಕ್ ಮಾಡ್ಬೇಕು, ಇದರಿಂದ ಹಿಂದೆ ಇರೋ ಕಾರಣವೇನು ವೈಜ್ಞಾನಿಕ ತಿಳ್ಕೊಂಡ್ ಮಾಡೋದ, ಅದರಿಂದ ಸುಮ್ನೆ ಹೋಗ್ಬೇಡಿ ಅಲ್ವಾ? ಒಂದ್ ಯಾವ್ದಾನ ಒಂದ್ ಚಪ್ಪಲಿ ತಗೊಂಬೇಕಾದ್ರೆ ಟೆಸ್ಟ್ ಮಾಡ್ತೀರಾ ಇಲ್ವೋ, ಒಂದ್ ಬಟ್ಟೆ ತಗೊಂಬೇಕಾದ್ರೆ ಒಂದ್ 20 ಸರಿ ಟೆಸ್ಟ್ ಮಾಡ್ತೀರಾ ಅಲ್ವಾ? ಇದೆಲ್ಲ ಮುಂದೆ ಹೋಗಿ ಮೂಢನಂಬಿಕೆ ಮಾಡ್ಬೇಕಾದ್ರೆ ಟೆಸ್ಟ್ ಮಾಡ್ಬೇಕಾ ಬೇಡವಾ, ಅದನ್ನ ಕ್ವಶನ್ ಮಾಡ್ಬೇಕಾ ಬೇಡವಾ?
ಇದನ್ನೆಲ್ಲ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೀವೇನೆಲ್ಲ ಯಾರು ದಡ್ರಲ್ಲ, ಎಲ್ಲ ಬುದ್ಧಿವಂತರೇನೆ. ಇವತ್ತೊಂದ್ ದಿನ ನಾನು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಗೆ ಇದು ನಿಮ್ಮಲ್ಲೂ ಇರ್ತದ ಕ್ವಶನ್ಗಳು, ಆದ್ರೆ ತಿಳಿಸ್ಕೊಟ್ಟಿದ್ದೀನಿ ಸ್ವಲ್ಪ ಹೆಚ್ಚಿಗೆ ಮಟ್ಟಕ್ಕೆ ಅಷ್ಟೇನೆ. ಯಾರಿಗಾನ ಬೇಜಾರ್ ಮಾಡ್ಬೇಕು ಅಂತ ಏನು ಮನಸ್ಸು ನೋಯಿಸ್ಬೇಕು, ಇದನ್ನೆಲ್ಲ ನಾವು ವಿರೋಧಿಗಳಲ್ಲ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತೀನಿ. ಎಲ್ಲರೂ ಮೂಢನಂಬಿಕೆಯಿಂದ ಹೊರಬರ್ಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.